ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೆಯ ದಿನವನ್ನು ಅನಂತ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ಇದು ಗಣಪತಿ ಮತ್ತು ಮಹಾವಿಷ್ಣು ದೇವರ ಭಕ್ತಾದಿಗಳಿಗೆ ವಿಶೇಷವಾದಂತಹ ದಿನ. ಗಣೇಶ ಚತುರ್ಥಿ ಎಂದು ಪ್ರತಿಷ್ಠಾಪಿಸಿ ಪೂಜಿಸಲ್ಪಟ್ಟಂತಹ ಗಣಪತಿ ದೇವರಿಗೆ 10 ದಿನಗಳ ಬಳಿಕ, ಅಂದರೆ ಇದೇ ಅನಂತ ಚತುರ್ದಶಿಯ ದಿನ ವಿಸರ್ಜನೋತ್ಸವ ನಡೆಯುತ್ತದೆ. ಒಂದು ಪ್ರತೀತಿಯಂತೆ ಗಣೇಶ ಚತುರ್ಥಿಯ ದಿನದಂದು ಗಣೇಶ ದೇವರು ಕೈಲಾಸದಿಂದ ಭುವಿಗಿಳಿದು ಬಂದು ತಮ್ಮ ಭಕ್ತಾದಿಗಳನ್ನೆಲ್ಲ ಅನುಗ್ರಹಿಸಿ ಅನಂತ ಚತುರ್ದಶಿಯೆಂದು ಮರಳುತ್ತಾರಂತೆ. ಸಾಮಾನ್ಯವಾಗಿ ಗಣಪತಿ ದೇವರ ವಿಸರ್ಜನೆಯನ್ನು 1ನೇ ದಿನ, 3ನೇ ದಿನ, 5ನೇ ದಿನ, 7ನೇ ದಿನಗಳಲ್ಲಿ ನಡೆಸುವುದು ವಾಡಿಕೆಯಾಗಿರುತ್ತದೆ. ಅದರಲ್ಲಿಯೂ ಅನಂತ ಚತುರ್ದಶಿಯೆಂದು ಗಣಪತಿ ದೇವರ ವಿಸರ್ಜನೆ ನಡೆಸಿದರೆ ಅದು ಅತ್ಯಂತ ಪುಣ್ಯಕರವಾಗಿದೆ. ಇದೇ ಅನಂತ ಚತುರ್ದಶಿಯ ದಿನ ಮಹಾವಿಷ್ಣು ದೇವರ ಭಕ್ತಾದಿಗಳು ಅನಂತ ಪದ್ಮನಾಭ ವ್ರತ ಎಂಬ ಇಷ್ಟಕಾಮ್ಯ ವ್ರತವನ್ನು ಕೈಗೊಳ್ಳುತ್ತಾರೆ. ಅನಂತ ಪದ್ಮನಾಭ ಸ್ವಾಮಿಯ ವ್ರತವನ್ನು ನೋಂಪು ಎಂದು ಸಹ ಕರೆಯಲಾಗುತ್ತದೆ. ಅನಂತ ಪದ್ಮನಾಭ ಎಂಬುದು ಮಹಾವಿಷ್ಣು ದೇವರ ಮತ್ತೊಂದು ರೂಪ. ಅನಂತ ಎಂದರೆ ಆದಿಶೇಷ, ಪದ್ಮನಾಭ ಎಂದರೆ ಕಮಲವನ್ನು ನಾಭಿಯಲ್ಲಿ ಹೊಂದಿರುವವರು ಎಂದರ್ಥ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೆಯ ದಿನ ಅನಂತ ಚತುರ್ದಶಿ ಎಂದು ಮಹಾವಿಷ್ಣು ದೇವರು ಆದಿಶೇಷನ ಮೇಲೆ ಶಯನಿಸಿ ಪದ್ಮನಾಭರಾಗಿ ದೇವಾನುದೇವತೆಗಳಿಗೆ ದರ್ಶನವನ್ನು ನೀಡುತ್ತಾರೆ. ಈ ದಿನ ಶ್ರದ್ಧಾಭಕ್ತಿಯಿಂದ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜಿಸಿದರೆ ಅವರು ಭಕ್ತರ ಇಷ್ಟಾರ್ಥಗಳನ್ನು, ಅದರಲ್ಲಿಯೂ ವಿಶೇಷವಾಗಿ ಸಂಪತ್ತು ಹಾಗೂ ಸಂತಾನ ಪ್ರಾಪ್ತಿಯನ್ನು ಕರುಣಿಸುತ್ತಾರೆ ಎಂಬ ನಂಬಿಕೆ ಇದೆ. ಈ ವರ್ಷ ಅಂದರೆ 2025ರ ಇಸವಿಯಲ್ಲಿ ಅನಂತ ಪದ್ಮನಾಭ ಸ್ವಾಮಿಯ ವ್ರತವು ಸೆಪ್ಟೆಂಬರ್ 6ರಂದು ಶನಿವಾರ ಬಂದಿದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅನಂತ ಪದ್ಮನಾಭ ಸ್ವಾಮಿಯ ವ್ರತದ ಮಹತ್ವವೇನು, ಈ ವ್ರತದ ಹಿಂದಿರುವಂತಹ ವ್ರತಕಥೆ ಯಾವುದು, ಈ ವ್ರತವನ್ನು ಹೇಗೆ ಆಚರಿಸಬೇಕು ಮತ್ತು ಈ ವ್ರತ ಮಾಡುವ ಉದ್ದೇಶವೇನು ಎಂಬಿತ್ಯಾದಿ ಅನೇಕ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಅನಂತ ಚತುರ್ದಶಿ ವ್ರತದ ಉದ್ದೇಶ. ಅನಂತ ಚತುರ್ದಶಿ ವ್ರತವನ್ನು ಮುಖ್ಯವಾಗಿ ಗೃಹಸ್ಥಾಶ್ರಮ ಸೇರಿದ ದಂಪತಿಗಳು ಆಚರಿಸಬೇಕು. ಅಸಾಧಾರಣ ಸನ್ನಿವೇಶಗಳಲ್ಲಿ ಪುರುಷ ಅಥವಾ ಮಹಿಳೆಯರು ಒಬ್ಬರೇ ಪೂಜೆಯನ್ನು ಮಾಡಬಹುದು. ಈ ವ್ರತವನ್ನು ಆಚರಿಸಿದರೆ ಕಳೆದು ಹೋದ ಸಂಪತ್ತು ಹಾಗೂ ಕೀರ್ತಿ ಎಲ್ಲವೂ ಸಹ ಮರಳಿ ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ದಂಪತಿಗಳು ವ್ರತವನ್ನು ಕೈಗೊಂಡರೆ ವೈವಾಹಿಕ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ಏಳಿಗೆಯನ್ನು ಪಡೆದುಕೊಳ್ಳಬಹುದು. ಅನಂತ ಚತುರ್ದಶಿ ಎಂದು ಬ್ರಹ್ಮಾಂಡದಲ್ಲಿ ಮಹಾವಿಷ್ಣುದೇವರ ವಿಶೇಷ ಲಹರಿಗಳು ಸಕ್ರಿಯವಾಗಿರುತ್ತವೆ. ಈ ದಿನ ಸಾಮಾನ್ಯ ಜನರು ಸಹ ಈ ಲಹರಿಗಳ ಲಾಭವನ್ನು ಪಡೆದುಕೊಳ್ಳಬಹುದಾಗಿದೆ.
ಅನಂತ ವ್ರತವನ್ನು ಆಚರಿಸುವವರು 14 ಗಂಟುಗಳುಳ್ಳ ಅನಂತ ಸೂತ್ರ ಎಂಬ ದಾರವನ್ನು ಕೈಗೆ ಕಟ್ಟಿಕೊಳ್ಳುತ್ತಾರೆ. ಈ ಸೂತ್ರವನ್ನು ಪುರುಷರು ಬಲಭುಜಕ್ಕೆ ಹಾಗೂ ಮಹಿಳೆಯರು ಎಡಭುಜಕ್ಕೆ ಕಟ್ಟಿಕೊಳ್ಳುತ್ತಾರೆ. ಅನಂತ ಸೂತ್ರ ಧರಿಸಿರುವಂತಹ ವ್ಯಕ್ತಿಯ ಮೇಲೆ ಮಹಾವಿಷ್ಣು ದೇವರ ಕೃಪೆ ಸದಾಕಾಲ ಇರುತ್ತದೆ. 14 ವರ್ಷಗಳ ಕಾಲ ನಿರಂತರವಾಗಿ ಅನಂತ ಚತುರ್ದಶಿಯ ವ್ರತವನ್ನು ಕೈಗೊಂಡವರಿಗೆ ವೈಕುಂಠ ಲೋಕದಲ್ಲಿ ಸ್ಥಾನವನ್ನು ಪಡೆದುಕೊಳ್ಳಲು ಸುಲಭವಾಗುತ್ತದೆ ಎಂಬ ನಂಬಿಕೆ ಇದೆ. ಅನಂತ ಪದ್ಮನಾಭ ವ್ರತದ ಪುರಾಣ ಕತೆ. ಅನಂತ ಪದ್ಮನಾಭ ವ್ರತದ ಕುರಿತು ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖವಿದೆ. ಕೃತಯುಗದಲ್ಲಿ ಕೌಂಡಿನ್ಯ ಮುನಿಗಳ ವಿವಾಹ ಸುಶೀಲೆ ಎಂಬ ಸರ್ವಗುಣ ಸಂಪನ್ನ ಕನ್ಯೆಯೊಂದಿಗೆ ಜರುಗುತ್ತದೆ. ಆ ವಿವಾಹದ ನಂತರ ಕೌಂಡಿನ್ಯ ಮುನಿಗಳು ಪತ್ನಿ ಸುಶೀಲೆಯೊಂದಿಗೆ ತಮ್ಮ ಆಶ್ರಮದ ಕಡೆಗೆ ತೆರಳುತ್ತಾರೆ. ದಾರಿಯಲ್ಲಿ ಅವರು ಯಮುನಾ ನದಿಯ ತಟದಲ್ಲಿ ನಿತ್ಯ ಕರ್ಮಗಳಿಗಾಗಿ ನಿಲ್ಲುತ್ತಾರೆ. ಆಗ ಪತ್ನಿ ಸುಶೀಲೆಯು ಕೆಲವು ಮಹಿಳೆಯರು ನದಿಯ ತಟದಲ್ಲಿ ವ್ರತವನ್ನು ಆಚರಿಸುವುದನ್ನು ನೋಡುತ್ತಾಳೆ. ಕುತೂಹಲದಿಂದ ಸುಶೀಲೆಯು ಆ ಮಹಿಳೆಯರಲ್ಲಿ ವಿಚಾರ ಮಾಡಿದಾಗ ಅವರೆಲ್ಲರೂ ಇಂದು ಅನಂತ ಚತುರ್ದಶಿಯಾದ್ದರಿಂದ ನಾವು ಅನಂತ ವ್ರತವನ್ನು ಆಚರಿಸುತ್ತಿದ್ದೇವೆ ಎಂದು ತಿಳಿಸುತ್ತಾರೆ. ಅಷ್ಟು ಮಾತ್ರವಲ್ಲದೆ ಅವರೆಲ್ಲರೂ ಆ ವ್ರತದಿಂದ ದೊರೆಯುವಂತಹ ಲಾಭದ ಬಗ್ಗೆಯೂ ಸಹ ತಿಳಿಸುತ್ತಾರೆ. ಇದರಿಂದ ಪ್ರಭಾವಿತಳಾದಂತಹ ಸುಶೀಲೆ ತಮಗೆ ಮಕ್ಕಳಾಗಲು ಹಾಗೂ ತನ್ನ ಪತಿಯ ಕಾರ್ಯದಲ್ಲಿ ಯಶಸ್ಸು ದೊರೆಯಲು ಅನಂತ ವ್ರತವನ್ನು ಮಾಡಬೇಕೆಂದು ನಿರ್ಧರಿಸಿ ವ್ರತಾಚರಣೆಯನ್ನು ಪ್ರಾರಂಭಿಸುತ್ತಾಳೆ. ಆಕೆಯ ವ್ರತದಿಂದ ಸಂತೃಪ್ತರಾದಂತಹ ಅನಂತ ಪದ್ಮನಾಭ ಸ್ವಾಮಿ ಆ ದಂಪತಿಗಳಿಗೆ ಸಂಪತ್ತು ವೃದ್ಧಿಯಾಗಿ ಸಕಲ ಇಷ್ಟಾರ್ಥಗಳು ನೆರವೇರುವಂತಾಗಲಿ ಎಂದು ಆಶೀರ್ವದಿಸುತ್ತಾರೆ. ಇದರಿಂದ ಕೌಂಡಿನ್ಯ ಮುನಿಗಳಿಗೆ ಧನ ಸಂಪತ್ತು ಮತ್ತು ಕೀರ್ತಿ ವೃದ್ಧಿಯಾಗುತ್ತದೆ. ಇದಾದ ನಂತರ ಕೌಂಡಿನ್ಯ ಮುನಿಗಳು ತಮ್ಮ ಪತ್ನಿ ಸುಶೀಲೆಯ ಕೈಯಲ್ಲಿ ಒಂದು ದಿನ ಅನಂತ ಪದ್ಮನಾಭ ವ್ರತದ ದಾರವಿರುವುದನ್ನು ನೋಡಿ ಅದೇನೆಂದು ವಿಚಾರಿಸುತ್ತಾರೆ. ಆಗ ಸುಶೀಲೆಯು, ಇದು ಅನಂತ ಪದ್ಮನಾಭ ವ್ರತದ ದಾರ. ಈ ವ್ರತವನ್ನು ಆಚರಣೆ ಮಾಡಿದ್ದರಿಂದಾಗಿಯೇ ನಮಗೆ ದೇವರು ಇಷ್ಟೆಲ್ಲ ವೈಭೋಗಗಳನ್ನು ಕರುಣಿಸಿದ್ದಾರೆ ಎಂದು ತಿಳಿಸುತ್ತಾಳೆ. ಇದನ್ನು ಕೇಳಿದ ಕೌಂಡಿನ್ಯ ಮುನಿಗಳಿಗೆ ಕೋಪ ಬಂದು ಬಿಡುತ್ತದೆ. ಈ ಸುಖ ಸಂಪತ್ತನ್ನು ನಾನು ನನ್ನ ಪಾಂಡಿತ್ಯದಿಂದ ಗಳಿಸಿದ್ದೇನೆ ಹೊರತು ಯಾವುದೇ ವ್ರತದಿಂದಲ್ಲ ಎಂದು ತಿಳಿಸಿ ಪತ್ನಿಯ ಕೈಯಲ್ಲಿದ್ದಂತಹ ವ್ರತದ ದಾರವನ್ನು ಕಿತ್ತೆಸೆಯುತ್ತಾರೆ. ಈ ಘಟನೆಯ ನಂತರ ಅವರ ಸಂಪತ್ತು ನಿಧಾನವಾಗಿ ನಶಿಸುತ್ತಾ ಹೋಗುತ್ತದೆ. ದಟ್ಟ ದಾರಿದ್ರ್ಯ ಅವರನ್ನು ಆವರಿಸುತ್ತದೆ. ಕೌಂಡಿನ್ಯ ಮಹರ್ಷಿಗಳು ಇದೆಲ್ಲ ಅನಂತ ಪದ್ಮನಾಭ ಸ್ವಾಮಿಯ ದೇವರ ಶಾಪವೆಂದು ಗ್ರಹಿಸುತ್ತಾರೆ. ಪಾಪ ವಿಮೋಚನೆಗಾಗಿ ಕೌಂಡಿನ್ಯ ಮಹರ್ಷಿಗಳು ಅಖಂಡ ತಪಸ್ಸನ್ನು ಆಚರಿಸಿ ಮಹಾವಿಷ್ಣು ದೇವರನ್ನು ಒಲಿಸಿಕೊಳ್ಳುತ್ತಾರೆ. ಅವರ ತಪಸ್ಸಿಗೆ ಒಲಿದ ಮಹಾವಿಷ್ಣು ದೇವರು ಕೌಂಡಿನ್ಯ ಮಹರ್ಷಿಗಳಿಗೆ ದರ್ಶನವನ್ನು ನೀಡಿ 14 ವರ್ಷಗಳ ಕಾಲ ಅನಂತ ವ್ರತವನ್ನು ಆಚರಣೆ ಮಾಡಿದರೆ ಹೋದಂತಹ ಸುಖ ಸಂಪತ್ತೆಲ್ಲ ಪುನಃ ಪ್ರಾಪ್ತವಾಗುತ್ತದೆ ಎಂಬ ವರವನ್ನು ನೀಡುತ್ತಾರೆ. ಭಗವಂತರ ಅನುಗ್ರಹಾನುಸಾರ ಕೌಂಡಿನ್ಯ ಮಹರ್ಷಿಗಳು 14 ವರ್ಷಗಳ ಕಾಲ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿ ತಮ್ಮ ಸುಖ ಸಂಪತ್ತನ್ನು ಮರಳಿ ಪಡೆದುಕೊಳ್ಳುತ್ತಾರೆ.
ಅನಂತ ಪದ್ಮನಾಭ ವ್ರತದ ಬಗ್ಗೆ ಮಹಾಭಾರತದಲ್ಲಿಯೂ ಸಹ ಉಲ್ಲೇಖವಿದೆ. ದ್ವಾಪರಾಯುಗದಲ್ಲಿ ದುರ್ಯೋಧನನಿಂದ ಮೋಸಕ್ಕೊಳಗಾದಂತಹ ಪಾಂಡವರು ತಮ್ಮ ರಾಜ್ಯಾಧಿಕಾರವನ್ನು ಮತ್ತು ಸಂಪತ್ತನ್ನೆಲ್ಲ ಕಳೆದುಕೊಂಡು 14 ವರ್ಷಗಳ ಕಾಲ ವನವಾಸಕ್ಕೆಂದು ಕಾಡಿಗೆ ಆಗಮಿಸಿರುತ್ತಾರೆ. ಆಗ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಪಾಂಡವರ ಭೇಟಿಗೆಂದು ಕಾಡಿಗೆ ಆಗಮಿಸುತ್ತಾರೆ. ಆಗ ಧರ್ಮರಾಜರು, ನಿಮ್ಮ ಭಕ್ತರಾದಂತಹ ನಾವು ಹೀಗೆ ವನವಾಸವನ್ನು ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ, ಕಳೆದು ಹೋದ ಸಂಪತ್ತನ್ನು ಹೇಗೆ ಮರಳಿ ಪಡೆದುಕೊಳ್ಳಬೇಕು, ನೀವೇ ಉಪದೇಶಿಸಿ ಎಂದು ಪ್ರಭು ಶ್ರೀಕೃಷ್ಣ ಪರಮಾತ್ಮರಲ್ಲಿ ಪ್ರಾರ್ಥಿಸುತ್ತಾರೆ. ಆಗ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಪಾಂಡವರಿಗೆ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಲು ತಿಳಿಸಿಕೊಡುತ್ತಾರೆ. ಈ ರೀತಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಸಲಹೆಯಂತೆ ಶ್ರೀ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಿದ ನಂತರವೇ ಪಾಂಡವರಿಗೆ ಮರಳಿ ರಾಜ್ಯಾಧಿಕಾರ ದೊರೆಯಿತು ಎಂದು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅನಂತ ಪದ್ಮನಾಭ ವ್ರತದ ವಿಧಾನ. ಅನಂತ ವ್ರತದ ಪ್ರಧಾನ ದೇವರು ಅನಂತ ಪದ್ಮನಾಭ, ಅಂದರೆ ಭಗವಾನ್ ಮಹಾವಿಷ್ಣು ದೇವರು. ಶೇಷನಾಗ ಹಾಗೂ ಯಮುನಾದೇವಿ ಈ ಪೂಜೆಯ ಗೌಣ ದೇವತೆಗಳು. ಹಾಗಾಗಿಯೇ ಈ ಮೂವರನ್ನು ಈ ದಿನ ಪೂಜಿಸಲಾಗುತ್ತದೆ. ವ್ರತಾಚರಣೆ ಮಾಡುವ ಮನೆಯ ಯಜಮಾನ ಹಾಗೂ ಆತನ ಪತ್ನಿ ಮುಂಜಾನೆಯೇ ಶೀಘ್ರವೇ ಎದ್ದು ಶುಚಿರ್ಭೂತರಾಗಬೇಕು. ವ್ರತ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಕಳೆದು ಹೋದ ಸಮೃದ್ಧಿಯನ್ನೆಲ್ಲ ಮರಳಿ ಪಡೆಯಲು ಈ ಪೂಜೆಯನ್ನು ಮಾಡುತ್ತಿರುವೆವು ಎಂಬ ಸಂಕಲ್ಪವನ್ನು ಮಾಡಬೇಕು. ಪೂಜಾಗೃಹವನ್ನು ಶುಚಿಗೊಳಿಸಿ ಜೋಡಿ ಕಳಶವನ್ನು ಸ್ಥಾಪನೆ ಮಾಡಬೇಕು. ಈ ಕಳಶಗಳಲ್ಲಿ ಒಂದು ಯಮುನಾ ಕಳಶವಾದರೆ ಮತ್ತೊಂದು ಅನಂತನ ಕಳಶ. ತದನಂತರ ಪೂಜೆ ಮಾಡುತ್ತಿರುವ ದಂಪತಿಗಳು ಮಡಿಯಲ್ಲಿಯೇ ಸಮೀಪದ ಬಾವಿ ಅಥವಾ ಕೆರೆಯಿಂದ ನೀರನ್ನು ತಂದು ಕಲಶಗಳಿಗೆ ತುಂಬಿಸಬೇಕು. ಇದನ್ನು ಯಮುನೆಯ ನೀರು ಎಂದು ಕರೆಯಲಾಗುತ್ತದೆ. ಆ ಕಲಶಗಳಿಗೆ ನಾಣ್ಯ, ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಮಾವಿನ ಎಲೆಗಳನ್ನು ಹಾಕಿ ತದನಂತರ ಅವುಗಳ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅನಂತನ ಕಲಶದ ಮೇಲೆ ದರ್ಬೆಯ ಹುಲ್ಲಿನಿಂದ ರಚನೆ ಮಾಡಿರುವ ಹಾವಿನ ಹೆಡೆಯನ್ನು ಇರಿಸಬೇಕು. ಇದನ್ನು ಫಣಿ ಎಂದು ಕರೆಯಲಾಗುತ್ತದೆ. ಫಣಿ ಎಂದರೆ ಸರ್ಪ. ದರ್ಬೆಯಿಂದ ಮಾಡಿದ ಫಣಿಯ ಮೇಲೆ ಸಾಲಿಗ್ರಾಮ ಅಥವಾ ಮಹಾವಿಷ್ಣು ದೇವರ ವಿಗ್ರಹಗಳನ್ನು ಇರಿಸಬೇಕು. ಸಾಲಿಗ್ರಾಮ ಮಹಾವಿಷ್ಣು ದೇವರ ಸಂಕೇತ, ಸರ್ಪ ಆದಿಶೇಷನ ಸಂಕೇತ. ಅನಂತ ಪದ್ಮನಾಭ ಸ್ವಾಮಿ ಶೇಷಶಯನರಾಗಿರುವ ಕಾರಣ ಈ ರೀತಿ ಫಣಿಯನ್ನು ಪೂಜಿಸುವ ಪದ್ಧತಿ ಇದೆ. ಪೂಜೆಯ ನಂತರ ಕೈಗೆ ಕಟ್ಟಿಕೊಳ್ಳುವಂತಹ ಅನಂತ ಸೂತ್ರವನ್ನು ಸಹ ಕಳಶದ ಜೊತೆ ಇರಿಸಬೇಕು. ಮೊದಲು ಗಣಪತಿ ದೇವರನ್ನು ಪೂಜಿಸಬೇಕು. ನಂತರ ವಿವಿಧ ನಾಮಾವಳಿ ಹಾಗೂ ಅರ್ಚನೆಗಳೊಂದಿಗೆ ಹೂವು ಪತ್ರೆಗಳನ್ನೆಲ್ಲ ಅರ್ಪಣೆ ಮಾಡಿ ಕಲಶ ರೂಪದಲ್ಲಿರುವಂತಹ ಅನಂತ ಪದ್ಮನಾಭ ಸ್ವಾಮಿಯನ್ನು ಪೂಜಿಸಬೇಕು.
ಅನಂತ ಪದ್ಮನಾಭ ಸ್ವಾಮಿಗೆ ಸಂಖ್ಯೆ 14 ಬಹಳ ಶ್ರೇಷ್ಠ. ಹಾಗಾಗಿಯೇ ಪಾಯಸ, ಕಡುಬು, ಮೋದಕ, ಚಕ್ಕುಲಿ, ಕೋಸಂಬರಿಗಳನ್ನೊಳಗೊಂಡಂತೆ 14 ಭಕ್ಷ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ತದನಂತರ ಅನಂತ ವ್ರತದ ಕಥೆಯನ್ನು ಪಾರಾಯಣ ಮಾಡಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಪೂಜೆಯ ನಂತರ ಯಜಮಾನರು ಬಲಗೈ ತೋಳಿಗೆ ಹಾಗೂ ಆತನ ಪತ್ನಿ ಎಡಗೈ ತೋಳಿಗೆ ಅನಂತ ಸೂತ್ರವನ್ನು ಕಟ್ಟಿಕೊಳ್ಳಬೇಕು. ಈ ಅನಂತ ಸೂತ್ರವನ್ನು 14 ದಿನಗಳವರೆಗೆ ಇಟ್ಟುಕೊಂಡು 14ನೇ ದಿನ ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಈ ದಿನ ಮಹಾವಿಷ್ಣು ಸಹಸ್ರನಾಮ, ಅನಂತ ಅಷ್ಟೋತ್ತರ, vishnu ಸ್ತೋತ್ರಗಳ ಪಠಣ ಮಾಡುವುದು ಬಹಳ ಶ್ರೇಷ್ಠವಾಗಿರುತ್ತದೆ. ವ್ರತವನ್ನು ಕೈಗೊಳ್ಳುವ ದಂಪತಿಗಳು ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ಉಪವಾಸವಿದ್ದು ರಾತ್ರಿ ಪೂಜೆ ಸಲ್ಲಿಸಿದ ನಂತರವೇ ಭೋಜನವನ್ನು ಸ್ವೀಕರಿಸಬೇಕು. ಮಾರನೆಯ ದಿನ ಸ್ನಾನವನ್ನು ಮಾಡಿದ ನಂತರ ಆ ಕಲಶದ ನೀರನ್ನು ಬಾವಿ ಅಥವಾ ಕೆರೆಗೆ ತೆಗೆದುಕೊಂಡು ತೆರಳಿ ವಿಸರ್ಜನೆ ಮಾಡಿದ ಬಳಿಕವೇ ಅನಂತ ಪದ್ಮನಾಭ ಸ್ವಾಮಿಯ ವ್ರತ ಸಂಪೂರ್ಣಗೊಳ್ಳುತ್ತದೆ. ಈ ಹಬ್ಬವನ್ನು ಸಂಕ್ರಾಂತಿ ಅಥವಾ ಯುಗಾದಿ ಹಬ್ಬಗಳಂತೆ ಎಲ್ಲರ ಮನೆಯಲ್ಲೂ ಆಚರಿಸದೆಯೇ ಕೇವಲ ಯಾರ ಮನೆಯಲ್ಲಿ ವ್ರತಾಚರಣೆಯನ್ನು ಹಿಡಿದಿರುತ್ತಾರೋ ಅಂಥವರ ಮನೆಗಳಲ್ಲಿ ಮಾತ್ರ ಆಚರಿಸಲಾಗುತ್ತದೆ. ಈ ವ್ರತವನ್ನು ಒಮ್ಮೆ ಮಾಡಲು ಪ್ರಾರಂಭಿಸಿದರೆ 14 ವರ್ಷಗಳ ಕಾಲ ಕಡ್ಡಾಯವಾಗಿ ಆಚರಿಸಬೇಕೆಂಬ ನಿಯಮವಿದೆ. ಅನಂತ ಪದ್ಮನಾಭ ವ್ರತವನ್ನು ಆಚರಿಸುತ್ತಿರುವವರ ಮನೆಗೆ ತೆರಳಿ ಆ ಕಲಶಗಳ ದರ್ಶನವನ್ನು ಪಡೆದುಕೊಂಡರೂ ಸಹ ಇಷ್ಟಾರ್ಥಗಳು ಫಲಿಸುತ್ತವೆ. ಅನಂತ ಚತುರ್ದಶಿಯ ದಿನಕ್ಕೂ ಸಂಖ್ಯೆ 14ಕ್ಕೂ ಇರುವಂತಹ ಸಂಬಂಧ. ಈ ಪೂಜೆಯಲ್ಲಿ ಸಂಖ್ಯೆ 14ಕ್ಕೆ ವಿಶೇಷವಾದ ಮಹತ್ವವಿದೆ. ಬ್ರಹ್ಮಾಂಡದಲ್ಲಿ 14 ಲೋಕಗಳಿವೆ. ಈ ಭೂಮಿಯನ್ನು ಸೇರಿಕೊಂಡು ಮೇಲೆ 7 ಮತ್ತು ಭೂಮಿಯ ಕೆಳಗೆ 7 ಲೋಕಗಳಿವೆ. ಈ ಎಲ್ಲ 14 ಲೋಕಗಳಲ್ಲಿಯೂ ನಾರಾಯಣ ದೇವರು ವ್ಯಾಪಿಸಿದ್ದಾರೆ ಎಂಬ ಕಾರಣಕ್ಕಾಗಿಯೇ ಈ ಪೂಜೆಯಲ್ಲಿ ಸಂಖ್ಯೆ 14ಕ್ಕೆ ಎಲ್ಲಿಲ್ಲದ ಮಹತ್ವವಿದೆ. ಅನಂತ ವ್ರತದಲ್ಲಿ 14 ಬಗೆಯ ಭಕ್ಷ್ಯಗಳನ್ನು ತಯಾರು ಮಾಡಿ ದೇವರಿಗೆ ನಿವೇದಿಸಲಾಗುತ್ತದೆ. ಪೂಜೆಯ ಸಂದರ್ಭದಲ್ಲಿ 14 ಬಗೆಯ ಫಲಪುಷ್ಪಗಳು ಮತ್ತು ಪತ್ರೆಗಳನ್ನು ಸಮರ್ಪಿಸುವ ಸಂಪ್ರದಾಯವೂ ಸಹ ಇದೆ. ಅನಂತ ವ್ರತಾಚರಣೆ ಪೂಜೆಯ ನಂತರ 14 ಪ್ರದಕ್ಷಿಣೆ ನಮಸ್ಕಾರಗಳನ್ನು ವಿಶೇಷವಾಗಿ ಸಮರ್ಪಣೆ ಮಾಡಲಾಗುತ್ತದೆ. ಒಮ್ಮೆ ಹಿಡಿದರೆ 14 ವರ್ಷಗಳು ಈ ವ್ರತಾಚರಣೆಯನ್ನು ಮಾಡಿ ಸಂಪೂರ್ಣಗೊಳಿಸಬೇಕು ಎಂಬ ನಿಯಮಾವಳಿ ಇದೆ. 14 ಗಂಟುಗಳ ದಾರವನ್ನು ಅನಂತ ದೇವರಿಗೆ ಸಮರ್ಪಣೆ ಮಾಡಿ ಸ್ತ್ರೀಯರು ಎಡಗೈಗೆ ಹಾಗೂ ಪುರುಷರು ಬಲಗೈಗೆ ಧರಿಸುತ್ತಾರೆ. ಹೀಗೆ ನಿಷ್ಕಲ್ಮಶ ಮನಸ್ಸಿನಿಂದ, ಭಕ್ತಿಯಿಂದ ಮತ್ತು ಭಾವದಿಂದ ಅನಂತ ಚತುರ್ದಶಿಯ ವ್ರತವನ್ನು ಆಚರಿಸುವವರಿಗೆ ಅನಂತ ಪದ್ಮನಾಭ ಸ್ವಾಮಿಯು ಒಲಿದು ಆರೋಗ್ಯ, ಆಯಸ್ಸು, ಸುಖ ಸಂಪತ್ತುಗಳನ್ನು ಪ್ರದಾನಿಸುತ್ತಾರೆ. ಆತ್ಮೀಯರೇ, ಅನಂತ ಪದ್ಮನಾಭ ವ್ರತದ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.